ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಪ್ರಖ್ಯಾತ ನಟ ಕಮಲ್ ಹಾಸನ್ ಅವರು ಕನ್ನಡ ಹುಟ್ಟಿದ್ದು ತಮಿಳು ಭಾಷೆಯಿಂದ ಅಂತೇಳಿ ಹೊಸ ವಿವಾದವನ್ನು ಸೃಷ್ಟಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಆದರೆ ನಾನು ಕೊಟ್ಟಿರುವಂಥ ತಮ್ನೇಲ್ ನಿಮಗೆ ಆಕ್ರೋಶವನ್ನು ಹುಟ್ಟಿಸ್ಬೋದು, ಸ್ವಾಭಿಮಾನವನ್ನು ಕೆರಳಿಸ್ಬೋದು, ಸರಿ ಇಲ್ಲ ಅಂತ ಅನ್ನಿಸ್ಬೋದು. ನೀವು ಕಡೆವರೆಗೂ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ನಾನು ಯಾವ ಕಂಟೆಕ್ಸ್ಟಲ್ಲಿ ಹೇಳಿದ್ದೀನಿ ಮತ್ತು ಯಾವ ಕಾರಣಕ್ಕೋಸ್ಕರ ಇದು ಸರಿ ಅಂತ. ಕಡೆವರೆಗೂ ವಿಡಿಯೋ ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ರಾಜ್ಯಗಳ ಮೇಲೆ ಕೇಂದ್ರದ ದೌರ್ಜನ್ಯ ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ಹೆಸರಿಗೆ ಮಾತ್ರ ಒಕ್ಕೂಟ ವ್ಯವಸ್ಥೆ ಅನ್ನೋ ರೀತಿ ಇದೆ, ಆದರೆ ಎಲ್ಲವೂ ಕೂಡ ಕೇಂದ್ರೀಕರಣ ಆಗ್ತಿದೆ. ಇದಕ್ಕೆ ಬಹಳ ದಿಟ್ಟವಾಗಿ ಉತ್ತರ ಕೊಡ್ತಿರುವಂತಹ ರಾಜ್ಯ ತಮಿಳುನಾಡು ಮತ್ತು ಅಲ್ಲಿನ ಮುಖ್ಯಮಂತ್ರಿ MK Stalin. Tamil Nadu ಏಕಕಾಲಕ್ಕೆ ಕೇಂದ್ರ ಸರ್ಕಾರ ಜೊತೆ ಸಮನ್ವಯ ಸಾಧಿಸಿ ತನ್ನ ಕೆಲಸವನ್ನ ಮಾಡ್ಕೊಳ್ತಿದೆ. ಅದಲ್ಲದೆ ಸಂಘರ್ಷವನ್ನ ಮಾಡ್ತಾ ತನ್ನ ಹಿತಾಸಕ್ತಿಗಳನ್ನ ಕಾಪಾಡ್ಕೊಳ್ತಿದೆ ಅನ್ನುವಂಥ ಸಂಗತಿಗಳನ್ನ ಒಂದೊಂದಾಗಿ ಈಗ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ತೆರಿಗೆ ಕೇಂದ್ರೀಕರಣ. GST ವ್ಯವಸ್ಥೆ ಬಂದ ಮೇಲೆ ಈಗ ತೆರಿಗೆ ಕೇಂದ್ರೀಕರಣ ಆಗಿದೆ. ಅಂದ್ರೆ ಎಲ್ಲ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, ಸಂಪತ್ತು ಕೇಂದ್ರ ಸರ್ಕಾರದ ಪಾಲಾಗತ್ತೆ, ಅಲ್ಲಿಂದ ಆ ನಂತರ ರಾಜ್ಯ ಸರ್ಕಾರಗಳಿಗೆ ಬರಬೇಕಾಗತ್ತೆ. ಹೀಗೆ ಬರುವ ನಿಟ್ಟಿನಲ್ಲಿ ಅದನ್ನ GST compensation ಅಂತ ನಾವು ಕರಿತೀವಿ. ಅದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಿ ಅಂತೇಳಿ, ಏನೋ ಈಗೇನು ನಿಗದಿಯಾಗಿದೆ ಅದಕ್ಕಿಂತ ಜಾಸ್ತಿ ಕೊಡಿ ಅಂತೇಳಿ ಎಲ್ಲ ರಾಜ್ಯಗಳು ಬೇಡಿಕೆ ಇಡ್ತಿದ್ದಾವೆ. ತಮಿಳುನಾಡು ಹೆಚ್ಚು ಒತ್ತಡವನ್ನ ಮಾಡ್ತಾರೆ. ತೆರಿಗೆ ಮಾತ್ರ ಅಲ್ಲ, ಅನುದಾನದ ವಿಷಯದಲ್ಲೂ ಕೂಡ ರಾಜ್ಯಗಳಿಗೆ ಅನ್ಯಾಯ ಆಗ್ತಿದೆ. ಈಗ ರಾಜ್ಯಗಳಿಗೆ ಎಷ್ಟು ಅನುದಾನ ಕೊಡಬೇಕು ಅನ್ನುವಂಥದ್ದನ್ನ ನಿರ್ಧರಿಸೋದು ನೀತಿ ಆಯೋಗ. ಅದು ಶಿಫಾರಸು ಮಾಡುತ್ತೆ. ಆ ಶಿಫಾರಸ್ಸಿನ ಆಧಾರದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಅನುದಾನವನ್ನ ಕೊಡಬೇಕಾಗತ್ತೆ. ಆದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ನೀತಿ ಆಯೋಗದ ಮೇಲೆ ಒತ್ತಡ ಇರ್ತಿದೆ, ನೀವು ರಾಜ್ಯಗಳಿಗೆ ಕೊಡಬೇಕಾಗಿರುವಂತಹ ಅನುದಾನದ ಪ್ರಮಾಣವನ್ನ ಕಡಿಮೆ ಶಿಫಾರಸು ಮಾಡಿ ಅಂತ. ಇದ್ರ ಬಗ್ಗೆ ಕೂಡ ತಮಿಳುನಾಡು ಗಟ್ಟಿ ದನಿಯಲ್ಲಿ ಮಾತನಾಡ್ತಿದೆ, ಕೇಂದ್ರ ಸರ್ಕಾರದ ನಡೆಯನ್ನ ವಿರೋಧಿಸ್ತಾ ಇದೆ. ಇನ್ನೊಂದು ಉದಾಹರಣೆ, ಶಾಲಾ ಶಿಕ್ಷಣಕ್ಕಾಗಿ ರೂಪಿಸಿರುವಂತಹ ಸಮಗ್ರ ಶಿಕ್ಷಣ ಯೋಜನೆಗೆ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಅನುದಾನವನ್ನ ಕೊಡಬೇಕು. ಆದರೆ ತಮಿಳುನಾಡು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಜಾರಿ ಮಾಡಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಈ ಬಾರಿ ಸಮಗ್ರ ಶಿಕ್ಷಣ ನೀತಿಗೆ ಅನುದಾನವನ್ನ ಕೇಂದ್ರ ಸರ್ಕಾರ ತಡೆ ಹಿಡಿದಿದೆ. ಇದನ್ನು ವಿರೋಧಿಸಿ ತಮಿಳುನಾಡು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ನೆಕ್ಸ್ಟ್, ಅಧಿಕಾರ ಕೇಂದ್ರೀಕರಣ. ಇದರಲ್ಲಿ ಎರಡು ಪ್ರಮುಖ ವಿಷಯಗಳಿವೆ. ಒಂದು, ಜನಸಂಖ್ಯೆಗೆ ಅನುಗುಣವಾಗಿ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡೋದು.
ಇದಕ್ಕೆ ತಮಿಳುನಾಡು ವಿರೋಧ ಮಾಡ್ತಿದೆ. ಯಾವ ಕಾರಣಕ್ಕೂ ಜನಸಂಖ್ಯೆಗೆ ಅನುಗುಣವಾಗಿ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗಬಾರದು. ಹಾಗೊಮ್ಮೆ ಆದರೆ ಅದು ದಕ್ಷಿಣದ ರಾಜ್ಯಗಳಿಗೆ ಬಹಳ ದೊಡ್ಡ ಹೊಡೆತ ಬೀಳುತ್ತೆ. ಉತ್ತರ ಭಾರತದ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಾಗತ್ತೆ, ದಕ್ಷಿಣ ಭಾರತದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಗಣನೀಯವಾಗಿ ಕಮ್ಮಿ ಆಗುತ್ತೆ. ಅಂದ್ರೆ ಈಗಿನ ಪ್ರಕಾರ ಜಾಸ್ತಿ ಆಗ್ಬೋದು, ಉತ್ತರ ಭಾರತದ ರಾಜ್ಯಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಕಡಿಮೆ ಆಗುತ್ತೆ. ಇದರಿಂದ ದಕ್ಷಿಣ ಭಾರತದ ರಾಜ್ಯಗಳ ರಾಜಕೀಯ ಪ್ರಭಾವ ಕಡಿಮೆ ಆಗುತ್ತೆ. ಮುಂದೆ ಯಾವುದೋ ನದಿ, ನೆಲ, ನೀರು ಅಥವಾ ಭಾಷೆ, ಇನ್ನೊಂದು ಕೇಂದ್ರದ ಅನುದಾನ, ತೆರಿಗೆ ಹಂಚಿಕೆ, ಇಂತೆಲ್ಲ ವಿಷಯಗಳಲ್ಲಿ ಕೇಂದ್ರ ಸರ್ಕಾರ ಜೊತೆಗೆ ಭಿಕ್ಷೆ ಬೇಡಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅನ್ನುವ ನಿಟ್ಟಿನಲ್ಲಿ ತಮಿಳುನಾಡು ವಿರೋಧವನ್ನು ಮಾಡ್ತಿದೆ. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಬಹಳ ಗಟ್ಟಿ ದನಿಯಲ್ಲಿ ಮಾತನಾಡ್ತಿದ್ದಾರೆ. ಇದರಿಂದಾಗಿ ಕೇಂದ್ರ ಸರ್ಕಾರ ಈಗ ಡಿಲಿಮಿಟೇಷನ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದೆಜ್ಜೆ ಹಿಂದಿಡುವಂತೆ ಆಗಿದೆ. ನಂಬರ್ 2, ಕೇಂದ್ರ ಸರ್ಕಾರ ರಾಜ್ಯಪಾಲರ ಮೂಲಕ ರಾಜ್ಯಗಳ ಮೇಲೆ ಹಿಡಿತ ಸಾಧಿಸಲಿಕ್ಕೆ ಹೊರಟಿದೆ, ಇದಕ್ಕೆ ಕಡಿವಾಣ ಹಾಕಿ ಅಂತೇಳಿ ತಮಿಳುನಾಡು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ತಮಿಳುನಾಡು ಸರ್ಕಾರ ಕಳಿಸುವಂತಹ ಮಸೂದೆಗಳನ್ನ ಅಂಗೀಕರಿಸದೆ ರಾಷ್ಟ್ರಪತಿ ಅಂಗೀಕಾರಕ್ಕೆ ಕಳಿಸಿ ಅಲ್ಲಿ ಅನವಶ್ಯಕವಾಗಿ ಕಾಲ ದೂಡಲಾಗ್ತಿದೆ. ಆ ಮೂಲಕ ರಾಜ್ಯಗಳ ಅಭಿವೃದ್ಧಿಗೆ ಕುಂಠಿತ ಮಾಡಲಾಗ್ತಿದೆ. ಇದು ಕೇಂದ್ರ ಸರ್ಕಾರದ ಹುನ್ನಾರ. ರಾಜ್ಯಗಳ ಮೇಲೆ ಹಿಡಿತ ಸಾಧಿಸ್ಲಿಕ್ಕೋಸ್ಕರನೇ ಇಂಥದೊಂದು ತಂತ್ರಗಾರಿಕೆಯನ್ನ ಮಾಡ್ತಿದೆ ಅನ್ನುವ ಕಂಟೆಕ್ಸ್ಟ್ ಅಲ್ಲಿ ಅವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಅರ್ಜಿಯನ್ನ ವಿಚಾರಣೆ ಮಾಡಿರುವಂತಹ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗೆ ಗಡುವು ವಿಧಿಸಿದೆ. ಬಹಳ ಅಪರೂಪದ ಪ್ರಸಂಗ ಇದು. ನೀವು ಯಾವುದೇ ರಾಜ್ಯದ ಮಸೂದೆಗಳು ಅಂಗೀಕಾರ ಆಗಿ ರಾಜ್ಯಪಾಲರ ಬಳಿ ಬಂದು ಆ ನಂತರದಲ್ಲಿ ರಾಷ್ಟ್ರಪತಿ ಬಳಿಗೆ ಬಂದ್ರೆ ಒಂದು ತಿಂಗಳೊಳಗೆ ಅದಕ್ಕೆ ಅಂಗೀಕಾರ ಮಾಡಿ ವಾಪಸ್ ಕಳಿಸ್ಬೇಕು ಅಥವಾ ಹಾಗೆ ವಾಪಸ್ ಕಳಿಸ್ಬೇಕು. ನಿರ್ಧಾರ ತೆಗೆದುಕೊಳ್ಳದೆ ಸುಮ್ಮನೆ ನಿಮ್ಮ ಮುಂದೆ ಆ ಮಸೂದೆಯನ್ನ ಇಟ್ಕೊಳ್ಳುವಂತಿಲ್ಲ ಎನ್ನುವಂತಹ ಗಡುವನ್ನ ಸುಪ್ರೀಂ ಕೋರ್ಟ್ ವಿಧಿಸಿದೆ. ಇದಕ್ಕೆ ಉಪರಾಷ್ಟ್ರಪತಿ, ರಾಜ್ಯಸಭೆಯ ಅಧ್ಯಕ್ಷವಾದಂತಹ ಜಗದೀಪ್ ಧನ್ಕರ್ ಅವರು ವಿರೋಧ ವ್ಯಕ್ತಪಡಿಸಿದರೆ, ಸಂಸತ್ತು ಸುಪ್ರೀಂ, ಸುಪ್ರೀಂ ಕೋರ್ಟ್ ಅಲ್ಲ, ಸಂಸತ್ತು ತೆಗೆದುಕೊಳ್ಳುವಂತಹ ನಿರ್ಧಾರವೇ ಅಂತಿಮ ಅನ್ನೋ ನಿಟ್ಟಿನಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಸಂವಿಧಾನ ತಜ್ಞರು ಸಂಸತ್ತು ಅಲ್ಲ, ಸುಪ್ರೀಂ ಕೋರ್ಟು ಅಲ್ಲ, ಸಂವಿಧಾನವೇ ಸರ್ವೋಚ್ಚ ಅಂತ ಹೇಳಿದ್ದಾರೆ. ಹೀಗೆ ರಾಷ್ಟ್ರಮಟ್ಟದಲ್ಲಿ ಒಂದು ಹೊಸ ಚರ್ಚೆಯನ್ನ ಹುಟ್ಟಾಕ್ಲಿಕ್ಕೆ ತಮಿಳುನಾಡು ಕಾರಣ ಆಗಿದೆ, ಅಧಿಕಾರ ಕೇಂದ್ರೀಕರಣದ ವಿಷಯಕ್ಕೆ ಸಂಬಂಧಪಟ್ಟಂತೆ. ನಾನು ಎರಡು ಪ್ರಮುಖ ಬೆಳವಣಿಗೆಗಳನ್ನು ಹೇಳಿದೆ, ಸಣ್ಣ ಪುಟ್ಟ ವಿಷಯಗಳು ಇನ್ನೂ ಬಹಳಷ್ಟಿದಾವೆ. ಫಾರ್ ಎಕ್ಸಾಂಪಲ್, ವಿಶ್ವವಿದ್ಯಾನಿಲಯಗಳ ಕುಲಪತಿಗಳ ನೇಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಹೊಸ ಮಾರ್ಗಸೂಚಿಯನ್ನ ಪ್ರಕಟಿಸಿತ್ತು. ಇದಕ್ಕೂ ಕೂಡ ತಮಿಳುನಾಡು ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಚೆನ್ನೈನಲ್ಲಿ ಸಭೆ ಕರೆದ್ರು. ಮತ್ತೆ ಬಿಜೆಪಿಯೇತರ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಈ ನಡೆಯನ್ನ ವಿರೋಧಿಸಿದ್ರು. ನಾವು ಎಲ್ಲ ಸೇರಿ ವಿರೋಧಿಸಬೇಕು ಅಂತೇಳಿ ಕೇಳ್ಕೊಂಡಿದ್ರು. ಆ ಸಭೆಯಲ್ಲಿ ಕರ್ನಾಟಕದಿಂದ ಉಪಮುಖ್ಯಮಂತ್ರಿ DK Shivakumar ಕೂಡ ಭಾಗಿಯಾಗಿದ್ರು. ನೆಕ್ಸ್ಟು ಭಾಷಾ ಕೇಂದ್ರೀಕರಣ. ಹಿಂದಿ ಏರಿಕೆ ಮುಖಾಂತರ, ರೈಲ್ವೆ ಪರೀಕ್ಷೆಗಳ ಮುಖಾಂತರ, ಬ್ಯಾಂಕಿಂಗ್ ಪರೀಕ್ಷೆಗಳ ಮುಖಾಂತರ ಕೇಂದ್ರ ಸರ್ಕಾರ ಭಾಷಾ ಕೇಂದ್ರೀಕರಣ ಮಾಡಲಿಕ್ಕೆ ಹೊರಟಿದೆ. ಆದರೆ ಇದಕ್ಕೆ ತಮಿಳುನಾಡು ಸೊಪ್ಪಾಕಿಲ್ಲ. ತಮಿಳುನಾಡಿನಲ್ಲಿ ಆಗುವಂತಹ ಎಲ್ಲ ಪರೀಕ್ಷೆಗಳು, ಕೇಂದ್ರ ಸರ್ಕಾರದ ಪರೀಕ್ಷೆಗಳು ಅಂದರೆ ಬ್ಯಾಂಕಿಂಗ್ ಪರೀಕ್ಷೆಗಳಿರ್ಬೋದು ಅಥವಾ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳಿರ್ಬೋದು, ತಮಿಳಿನಲ್ಲಿ ಪರೀಕ್ಷೆ ಬರಲಿಕ್ಕೆ ಅವಕಾಶ ಕೊಡಲೇಬೇಕು ಅನ್ನೋ ರೀತಿಯಲ್ಲಿ ಹೋರಾಟವನ್ನು ಮಾಡ್ತಿದ್ದೇವೆ. ಇನ್ನು ಹಿಂದಿ ಏರಿಕೆ ಬಗ್ಗೆ ಅಂತೂ ನಾವು ಕೇಳುವಾಗೇ ಇಲ್ಲ. ಸ್ವತಂತ್ರ ಬಂದಾಗ್ಲಿಂದಲೂ ತಮಿಳುನಾಡದು ಯಾವುದೇ ಪಕ್ಷ ಸರ್ಕಾರ ಇರಲಿ, ಯಾರೇ ನಾಯಕರಿರಲಿ, ಅವ್ರದ್ದು ಒಂದೇ ಒಂದು ಸ್ಟ್ಯಾಂಡು, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ನಮಗೆ ಬೇಕಾಗಿಲ್ಲ, ನಮ್ಮದು ದ್ವಿಭಾಷಾ ನೀತಿ, ಅಂದರೆ ತಮಿಳು ಪ್ರಥಮ ಭಾಷೆ, ನಂತರ ಇಂಗ್ಲಿಷ್, ಅದು ಸಂವಹನಕ್ಕಾಗಿ ಅಂತೇಳಿ ಅವ್ರದ್ದು ಮೊದಲಿಂದನೂ ಅದೇ ನಿಲುವು, ಈಗಲೂ ಕೂಡ ಅದನ್ನ ಇನ್ನಷ್ಟು ಗಟ್ಟಿಯಾಗಿ ಪ್ರತಿಪಾದಿಸ್ತಿದ್ದಾರೆ. ಇದಾದ್ಮೇಲೆ ಸಾಂಸ್ಕೃತಿಕ ರಾಜಕಾರಣ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಿದ್ರಲ್ಲಿ ಬಹಳ ಮುಖ್ಯವಾದ ಅಜೆಂಡಾ ಇದ್ದಿದ್ದೇನಪ್ಪಾ ಅಂತಂದ್ರೆ ಸಾಂಸ್ಕೃತಿಕ ರಾಜಕಾರಣದ ಅಜೆಂಡಾ. ಇದನ್ನ ತಮಿಳುನಾಡು ಬಹಳ ತೀವ್ರವಾಗಿ ವಿರೋಧ ಮಾಡಿದೆ. ಯಾವ ಕಾರಣಕ್ಕೂ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತಮಿಳುನಾಡಿನಲ್ಲಿ ನಾವು ಅಳವಡಿಸ್ಕೊಳ್ಳಲ್ಲ ಅಂತೇಳಿದೆ. ಅಷ್ಟೇ ಅಲ್ಲ, ತಮಿಳುನಾಡು ವಿಧಾನಸಭೆಯಲ್ಲಿ ಇದರ ವಿರುದ್ಧ, ರಾಷ್ಟ್ರೀಯ ಶಿಕ್ಷಣ ನೀತಿಯ ವಿರುದ್ಧ ನಿರ್ಣಯವನ್ನು ಅಂಗೀಕಾರ ಮಾಡಿ ತನ್ನದೇ ಆದಂತಹ ಶಿಕ್ಷಣ ನೀತಿಯನ್ನು ಅಳವಡಿಸ್ಕೊಳ್ತೀವಿ ಅಂತೇಳಿ ಅದಕ್ಕೆ ಅಂತ ಒಂದು ಕಮಿಟಿಯನ್ನ ಮಾಡಿ ಆ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಮುಂದಿಟ್ಟಿದೆ. ಕರ್ನಾಟಕ ಕೂಡ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಈಗ ವಿರೋಧಿಸ್ತಿದೆ. ಯಾಕೆಂದ್ರೆ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಒಪ್ಕೊಂಡಿತ್ತು. ಅಂದ್ರೆ ನಾನು ಹೇಳಿದಲ್ಲ, ಇದರಲ್ಲಿ ಶಿಕ್ಷಣ ನೀತಿ ಅನ್ನೋದ್ರಲ್ಲಿ ಸಾಂಸ್ಕೃತಿಕ ರಾಜಕಾರಣದ ಅಜೆಂಡಾ ಇರುವ ಕಾರಣಕ್ಕೋಸ್ಕರವೇ ತಮಿಳುನಾಡು ವಿರೋಧ ಮಾಡ್ತಿತ್ತು. ಆದರೆ ಕರ್ನಾಟಕಕ್ಕೆ ಆ ಸೂಕ್ಷ್ಮತೆ ಇಲ್ಲದೆ ಇರುವ ಕಾರಣಕ್ಕೋಸ್ಕರ ಒಪ್ಕೊಂಡಿತ್ತು. ಮತ್ತೆ ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಯನ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಸ್ಕಾಲರ್ಶಿಪ್ ಕೊಡಬೇಕಾಗಿತ್ತಲ್ಲ, ಅದನ್ನು ಕೂಡ ಕೊಡ್ತಿಲ್ಲ. ಇನ್ನು ಇಡಿ ವಿರುದ್ಧ ಹೋರಾಟ. ಇಡಿ ಅಂದ್ರೆ ಜಾರಿ ನಿರ್ದೇಶನಾಲಯದ ವಿರುದ್ಧ ಹೋರಾಟ.
ಇದು ಯಾವ ಕಾರಣಕ್ಕೋಸ್ಕರ ಮುಖ್ಯ ಆಗತ್ತೆ ಅಂದ್ರೆ, ಈಗ ಜಾರಿ ನಿರ್ದೇಶನಾಲಯದ ಬಗ್ಗೆ ಏನೇನೆಲ್ಲ ಚರ್ಚೆ ಆಗ್ತಿದ್ದಾವೆ ಅಂತ ನಿಮ್ಗೆ ಗೊತ್ತು. ಅದನ್ನ ರಾಜಕೀಯವಾಗಿ ದುರುಪಯೋಗ ಪಡಿಸ್ಕೊಳ್ಳಾಗ್ತಿದೆ, ವಿರೋಧ ಪಕ್ಷದ ನಾಯಕರನ್ನ ಹತ್ತಿಕ್ಲಿಕ್ಕೆ ಬಳಸ್ಕೊಳ್ಳಾಗ್ತಿದೆ, ಸರ್ಕಾರಗಳನ್ನ ಬೀಳಿಸ್ಲಿಕ್ಕೆ ಬಳಸ್ಕೊಳ್ಳಾಗ್ತಿದೆ ಎನ್ನುವಂಥ ಆರೋಪಗಳಿರೋದ್ರಿಂದ ಈ ಹೊತ್ತಿನಲ್ಲಿ ಅದು ಬಹಳ ಮುಖ್ಯವಾದಂಥ ಅಥವಾ ಗಮನಿಸಬೇಕಾದಂಥ ವಿಷಯ ಅಂತ ಅನಿಸುತ್ತೆ. ಇಡಿ ವಿಷಯದಲ್ಲಿ ತಮಿಳುನಾಡು ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ, ಇತ್ತೀಚೆಗೆ ತಮಿಳುನಾಡಿನ ರಾಜ್ಯ ಮಾರುಕಟ್ಟೆ ನಿಗಮದ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಇದನ್ನ ವಿರೋಧಿಸಿ ತಮಿಳುನಾಡು ಸುಪ್ರೀಂ ಕೋರ್ಟ್ ಮೆಟ್ಲೇರಿತು. ಇದನ್ನ ವಿಚಾರಣೆ ನಡೆಸಿದಂತಹ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಅವರ ಪೀಠ ಇಡಿ ಎಲ್ಲ ಮಿತಿಗಳನ್ನ ಮೀರ್ತಾ ಇದೆ, ಒಕ್ಕೂಟ ವ್ಯವಸ್ಥೆಯ ನಿಯಮಗಳನ್ನ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡ್ತಿದೆ ಅನ್ನುವಂತಹ ಕಟುವಾದ ಮಾತುಗಳನ್ನ ಆಡಿತ್ತು. ನೋಡಿ, ಹಿಂಗೆ ಒಂದ್ ಕಡೆ ಸಂಘರ್ಷವನ್ನ ಮಾಡ್ತಾ ಮಾಡ್ತಾನೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಹಲವಾರು ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ, ಅವರ ಪ್ರಸ್ತಾವನೆಗಳನ್ನ ಸಲ್ಲಿಸಿದ್ದಾರೆ, ಅವುಗಳ ಕೆಲಸವನ್ನ ಮಾಡಿಸ್ಕೊಳ್ತಾನೆ ಇದ್ದಾರೆ. ಬಹಳ ಮುಖ್ಯವಾಗಿ ಒಂದು ಉದಾಹರಣೆಯನ್ನ ಕೊಡ್ತೇನೆ. ಕರ್ನಾಟಕ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿ ಅಂತೇಳಿ ಬಹಳ ವರ್ಷಗಳಿಂದ ಕೇಳ್ಕೊಳ್ತಾ ಇದೆ, ಇಲ್ಲಿವರೆಗೂ ಕೊಟ್ಟಿಲ್ಲ, ಈಗ ಕೂಡ ಕೊಟ್ಟಿಲ್ಲ. ಯಾಕೆ ಅಂದ್ರೆ ತಮಿಳುನಾಡು ಅದಕ್ಕೆ ತೀವ್ರವಾದಂಥ ವಿರೋಧವನ್ನ ಮಾಡ್ತಿದೆ. ಇದೇ ಸರ್ಕಾರ ಕೇಂದ್ರದಲ್ಲಿ NDA ಸರ್ಕಾರ ಬಂದಾಗ ಹೊಸದರಲ್ಲಿ ಫಸ್ಟ್ ಟೈಮ್ MK Stalin ಅವರು ಭೇಟಿ ಮಾಡಿ ಕೊಟ್ಟಂತಹ ಪ್ರಸ್ತಾವನೆಯೇ ತಮಿಳುನಾಡಿನ ಅಣೆಕಟ್ಟು ಯೋಜನೆಗೆ ನೀವು ಅನುಮತಿ ಕೊಡಬಾರ್ದು ಅಂತ ಇಲ್ಲಿವರೆಗೂ ಕೊಟ್ಟಿಲ್ಲ. ಅಂದ್ರೆ ತಮಿಳುನಾಡಿನ ಕೆಲಸಗಳು ಕೇಂದ್ರ ಸರ್ಕಾರದಲ್ಲಿ ಆಗ್ತಿದ್ದೇವೆ ಅಂತ ತಾನೇ ಅರ್ಥ. ಒಂದ್ ಕಡೆ ಸಂಘರ್ಷವನ್ನು ಮಾಡ್ತಿದೆ, ಇನ್ನೊಂದ್ ಕಡೆ ಸಮನ್ವಯವನ್ನು ಸಾಧಿಸ್ತಾ ಇದೆ ತಮಿಳುನಾಡು. ರಾಜ್ಯದ ಹಿತಾಸಕ್ತಿಗಳ ಬಗ್ಗೆ ಗಟ್ಟಿಯಾಗಿ ನಿಲ್ಲುವ, ಅರ್ಹ ಬೇಡಿಕೆಗಳನ್ನ ಬಹಳ ಸ್ಪಷ್ಟವಾಗಿ ಕೇಳುವ ಮತ್ತು ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಅಂತಾಗ ದಿಟ್ಟವಾದಂತಹ ನಿಲುವನ್ನು ತೆಗೆದುಕೊಳ್ಳುವಂತಹ, ನೆಲ, ಜಲ, ಭಾಷೆ, ಬದುಕು ಇಂಥ ವಿಷಯಗಳಲ್ಲಿ ಎಂದೂ ರಾಜಿ ಮಾಡಿಕೊಳ್ಳದಿರುವಂತಹ ತಮಿಳುನಾಡು ಖಂಡಿತಕ್ಕೂ ಮಾದರಿಯಾಗಬೇಕು. ಕರ್ನಾಟಕಕ್ಕೆ ಕೂಡ ಕೇಂದ್ರ ಸರ್ಕಾರದಿಂದ ಇಂಥದೇ ಅನ್ಯಾಯಗಳು, ಇಂಥದೇ ತಾರತಮ್ಯಗಳು ಆಗ್ತಾನೆ ಇದ್ದಾವೆ. ಆದರೆ ಕರ್ನಾಟಕದ ರಾಜಕಾರಣಿಗಳು ಸ್ಟಾಲಿನ್ ರೀತಿ ಮಾತನಾಡ್ತಿಲ್ಲ, ತಮಿಳುನಾಡಿನ ರೀತಿಯಲ್ಲಿ ವರ್ತಿಸ್ತಿಲ್ಲ. ಕರ್ನಾಟಕದ ರಾಜಕಾರಣಿಗಳು ಕೂಡ ಅಷ್ಟೇ, ಪಕ್ಷ ಬಿಡಿ, ಎಲ್ಲ ರಾಜಕಾರಣಿಗಳು ತಮಿಳುನಾಡು ರೀತಿಯಲ್ಲಿ ಮಾತನಾಡಬೇಕಾಗಿದೆ, ದಿಟ್ಟವಾಗಿ, ಗಟ್ಟಿಯಾಗಿ. ಜೊತೆಗೆ ಸಂಘರ್ಷಕ್ಕೂ ರೆಡಿ ಆಗಬೇಕಾಗಿದೆ, ಸಮನ್ವಯ ಸಾಧಿಸ್ಲಿಕ್ಕೂ ಕೂಡ ಮುಂದಾಗಬೇಕಾಗಿದೆ. ಈಗ ಕಮಲ್ ಹಾಸನ್ ಅವರ ವಿಷಯಕ್ಕೆ ಬರೋದಾದ್ರೆ, ಅವರು ಕನ್ನಡ ಹುಟ್ಟಿದ್ದು ತಮಿಳಿನಿಂದ, ತಮಿಳು ತಾಯಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಲ್ಲ, ಅದಕ್ಕೆ ನಾನು ಹೇಳಿದ್ದು ತಮಿಳು ತಾಯಿಯಲ್ಲ ಗುರು ಆಗ್ಬೇಕು ಅಂತ. ಯಾವ ಕಾರಣಕ್ಕೋಸ್ಕರ ಗುರು ಆಗ್ಬೇಕು? ಹೀಗೆ ಹೋರಾಟ ಮಾಡುವ ದೃಷ್ಟಿಯಿಂದ. ಹೀಗೆ ಕರ್ನಾಟಕದ ರಾಜಕಾರಣಿಗಳು, ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಸರ್ಕಾರಗಳು ತಮಿಳುನಾಡು ರೀತಿನಲ್ಲಿ ಮಾತಾಡಬೇಕು. ತಮಿಳುನಾಡು ರೀತಿ ಕೇಂದ್ರ ಸರ್ಕಾರದ ಜೊತೆ ಸಮನ್ವಯಕ್ಕೂ ಸಿದ್ಧ ಇರಬೇಕು, ಸಂಘರ್ಷಕ್ಕೂ ಸಿದ್ಧ ಇರಬೇಕು. ಅದೇ ಹಿನ್ನೆಲೆಯಲ್ಲಿ ಕಮಲ್ ಹಾಸನ್ ಅವ್ರು ಹೇಳಿದ್ರಲ್ಲ, ಕನ್ನಡ ಹುಟ್ಟಿದ್ದು ತಮಿಳಿಂದ, ತಮಿಳು ತಾಯಿ ಅಂತ. ಖಂಡಿತ ತಾಯಿ ಅಲ್ಲ, ಆದರೆ ಗುರು, ಅನುಸರಿಸಬೇಕಾಗಿರುವಂತಹ ಮಾದರಿ, ಅದನ್ನು ನಾವು ಅನುಸರಿಸ್ಕೋಬೇಕು. ನಮ್ಮ ತನವನ್ನು, ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅನ್ನುವಂಥದ್ದು ಇವತ್ತಿನ ವಿಡಿಯೋ. ಆ ಕಾರಣಕ್ಕೋಸ್ಕರ ನಾನು ತಮ್ನೇಲಲ್ಲಿ ತಮಿಳುನಾಡು ತಾಯಿಯಲ್ಲ ಗುರು ಆಗಬೇಕು ಅಂತ ಹೇಳಿದ್ದು. ಈಗ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.